ಸಿಂದಗಿ ತಾಲೂಕಿನ ಚಾಂದಕವಟೆ ಗ್ರಾಮದಲ್ಲಿ ಅಕ್ರಮವಾಗಿ ಕೆರೆ ಮಣ್ಣನ್ನ ಸಾಗಿಸುತ್ತಿರುವ ಖದೀಮರು. ಸಾರ್ವಜನಿಕರು ಮಣ್ಣನ್ನ ತೆಗೆದುಕೊಂಡು ಹೋಗುವ ವಾಹನವನ್ನ ತಡೆದು ಕೇಳಲು ಹೋದ್ರೆ ನಾವು ತಹಸೀಲ್ದಾರ್ ಅವರಿಗೆ ಒಂದು ಲಕ್ಷ ರೂಪಾಯಿ ಮಂತ್ಲಿ ಕಟ್ಟಿದ್ದೇವೆ, ನಮ್ಮನ್ಯಾರು ಕೇಳೋರಂತ ಸಾರ್ವಜನಿಕರಿಗೆ ಹೆದರಿಸಿದ್ದಾರೆ. ಅದಲ್ಲದೆ ಸಾರ್ವಜನಿಕರು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಫೋನ್ ಮುಖಾಂತರ ಕರೆ ಮಾಡಿ ವಿಚಾರಿಸಿದ್ರು. ಮಾನ್ಯ ತಹಸೀಲ್ದಾರ್ ಅವರು ಸಾರ್ವಜನಿಕರ ನಂಬರ್ಗಳನ್ನ ಬ್ಲಾಕ್ ಲಿಸ್ಟ್ ಹಾಕುವುದು ನೋಡಿದರೆ ಅವರು ಕೂಡ ಈ ಅಕ್ರಮ ಕೆರೆ ಮಣ್ಣಲ್ಲಿ ಅವರದ್ದು ಕೂಡ ಪಾಲಿದೆ ಎನ್ನುವುದು ಅವರ ನಡವಳಿಕೆಯಿಂದ ತಿಳಿದು ಬರ್ತದೆ. ಕೆರೆಯಲ್ಲಿ ಸುಮಾರು ಐವತ್ತು ದಿನಗಳಿಂದ ಮಣ್ಣನ್ನ ಅಗೆದು ಸಿಂದಗಿ, ಯಂಕಂಚಿ, ಶಿವಣಗಿ, ಹಿಕ್ಕನಗುಂತಿ ಹೀಗೆ ಹಲವಾರು ಹಳ್ಳಿಗಳಿಗೆ ಸಾಗಿಸುತ್ತಿದ್ದಾರೆ. ಕೆರೆಯನ್ನ ಅಗೆದು ಮಣ್ಣು ತೆಗೆಯಲು ಯಾವುದೇ ಟೆಂಡರ್ ಕೂಡ ಆಗಿಲ್ಲ. ಕೆರೆಯಲ್ಲಿ ಎರಡು ಹಿಟಾಚಿ, ಒಂದು ಜೆಸಿಬಿ, ಮೂವತ್ತು ಟಿಪ್ಪರ್ಗಳಿವೆ. ಅದಕ್ಕಾಗಿ ಇದನ್ನ ತಡೆಗಟ್ಟಲು ಇಂದು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ಜಿಲ್ಲಾ ಸದಸ್ಯನಾದ ಯಮನಪ್ಪ ಚೌಧರಿ ಅವರು ಮಾತನಾಡಿದ್ರು. ತಾಲೂಕು ದಂಡಾಧಿಕಾರಿಗಳಿಗೆ ಕಾಲ್ ಮಾಡಿದ್ದಾರೆ, ರಿಸೀವ್ ಮಾಡ್ತಾ ಇಲ್ಲ. ಅಲ್ಲಿನ ಜನರು ಆಕ್ರೋಶಕ ಕರಗ ಹಾಕಿದ್ದಾರೆ. ನಮ್ಮ MAHAYUDDHA NEWS ಚಾನೆಲ್ ಮುಂದೆ ಮಾತನಾಡಿದ್ರು. ವರದಿ ಶಂಕರಗೌಡ್ ಹಚಡದ್.
ಇದು ಸಿಂದಗಿ ತಾಲೂಕಿನ ಚಾಂದಕೋಟೆ ಗ್ರಾಮ. ಈ ಚಾಂದಕೋಟೆ ಗ್ರಾಮದಲ್ಲಿ ಬಳಗಾನೂರು ಸರ್ವೆ ನಂ ಬಳಗಾನೂರು ಕೆರೆ ಅಂತ ಇರುವ ಸರ್ವೆ ನಂಬರಲ್ಲಿ ಈ ಜಾಗ ಬರುತ್ತೆ. ಈ ಜಾಗದಲ್ಲಿ ಹಲವಾರು ಒಂದು ಸುಮಾರು ಒಂದು ಎರಡು ತಿಂಗಳಾಗಕ್ಕೆ ಬಂತು. ಎರಡು ತಿಂಗಳಾದರೂ ಎರಡು ತಿಂಗಳ ತನಕ ಆದ್ರೂ ಈ ಮಣ್ಣನ್ನು ಅಗೆಯುತ್ತಾ ಇದ್ದಾರೆ. ಯಾವುದೇ ಟೆಂಡರ್ ಪ್ರಕ್ರಿಯೆ ಇಲ್ಲ. ಏನಾದರೂ ವಾಹನ ಚಾಲಕರಿಗೆ ಕೇಳಿದರೆ, ಮಣ್ಣನ್ನು ತೆಗೆದುಕೊಂಡು ಹೋಗುವ ವಾಹನ ಚಾಲಕರಿಗೆ ಕೇಳಿದರೆ, ನಾವು ತಹಶೀಲ್ದಾರರಿಗೆ ಮನವಿ ಕಟ್ ಮಂತ್ಲಿ ಕಟ್ಟಿದ್ದೇವೆ, ನಮ್ಮನ್ನು ಯಾರು ಕೇಳೋರು ಅಂತ ಸಾರ್ವಜನಿಕರಿಗೆ ಬೆದರಿಕೆ ಹಾಕುವಂಥ ಪ್ರಸಂಗ ಇಲ್ಲಿ ಉಂಟಾಗಿದೆ. ಇದನ್ನು ನಾವು ತಹಸೀಲ್ದಾರರಿಗೆ ಫೋನ್ ಮುಖಾಂತರ ಮಾಡಿ ಕೇಳಿದಾಗ ಅವರು ತಹಸೀಲ್ದಾರ್ ಅವರು ಏನಂತಾರೆ, ನೋಡೋಣ್ರಿ ಆರ್ ಐ ಕಳಿಸ್ತೀನಿ ಇವತ್ತು, ಮತ್ತೊಂದಿನ ಕಾಲ್ ಮಾಡಿದ್ರೆ ಮತ್ತೊಬ್ರಿಗೆ ಕಳಿಸ್ತೀನಿ, ಹಂಗೆ ಹಿಂಗೆ ಅನ್ಕೋತೆ ಯಾವ ನಂಬರ್ಲಿ ಹಚ್ಚಿರ್ತೀವಿ ಆ ನಂಬರ್ ಅವತ್ತಿನ ಕ್ಷಣಕ್ಕೆ ಬ್ಲಾಕ್ ಮಾಡಿಸಿಂದ್ರೆ ಹೋಗ್ಲಿಕತ್ತಾರ. ಈ ಪರಿಸ್ಥಿತಿ ನೋಡಿದ್ರೆ ಈ ದಂಧೆಯಲ್ಲಿ ಅವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಅದಕ್ಕಾಗಿಯೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಿನ್ನೆ ಇಪ್ಪತ್ತೆರಡನೇ ತಾರೀಕಿನಂದು ಮನವಿಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಬಂದಿದ್ದೇವೆ. ಇದು ಜಿಲ್ಲಾಧಿಕಾರಿಯವರು ಇದು ಈ ದಂಧೆಯನ್ನು ನಡೆಸಿರತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ದಂಧೆ ಕದಿಮ.
ಮೊನ್ನೆ P S I C P ದೇಡ್ ಲಕ್ಷ ತೊಗೊಂಡ್ರ ಹಂಗೈತ್ರಿ.
ಪಿ ಎಸ್ ಐನೇ ದೇಡ್ ತೊಗೊಂಡಾನ, ಸಿ ಪಿ I ಮತ್ತೆ ಬೇರೆ, ಅವನೇ ಮತ್ತೆ ಬೇರೆ.
ಹಾಂ, ಅವನಿಗೆ ಮತ್ತೆ ಬೇರೆ ರೀ.
ಮೊನ್ನೆನ ತಹಸೀಲ್ದಾರ್ ಬಂದು ಹೋಗ್ಯಾನ, ಅವ ಹತ್ಕೊಂಡು ಹೋಗ್ಯಾನ.
ಅವತ್ತು ರಾತ್ರಿ ಒಂಬತ್ತಕ್ಕೆ ಸಿ ಪಿ I ಬಂದಾನ, ಅವ ಬಂದಾನೆ. ಪರ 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 ಒಂದು ಲಕ್ಷ ಎಂಬತ್ತು ಸಾವಿರ ಎಣಿಸ್ಕೊಟ್ಟ ಅಲ್ಲಿ ಕೆರೆಯಾಗ.
ಹಾಂ ರೀ.
ನೀವು ಗುಂಡಿ ಹರಿದು ಎತ್ತ ಹೋಗ್ಬಿಟ್ಟ.
ತೊಗೊಂಡ
ನೀ ಇದು ಡಿ ಸಿಗೆ ಕೊಟ್ಟಿನ ಅಂತ ನೀ ಹೇಳದಿ, ಬರ್ತಾನ ಅವನು.
ಡಿ ಸಿನೂ ಏನು
ಡಿ ಸಿನೂ ಬಂದು ಅವನು ಏನು ಕಿತ್ಕೊಳ್ಳೋದಾಗಲ್ಲ ಅಂದ್ರೆ.
ಏ ಏನು ಕಿತ್ಕೊಳ್ಳಲ್ಲ, ಹರ್ಕೊಳ್ಳಲ್ಲ. ನೀ ಹಿಂಗೆ ಕತ್ತಲ್ಲಕ್ಕ ಕಿತ್ಕೋಬೇಕು, ಹರ್ಕೋಬೇಕು ಇವರು.
ಏನು ಮಾಡಲ್ಲ ಹಂಗದ. ಅದಕ್ಕಲ್ಲೇ ರಾಜಕೀಯಕ್ಕೆ ಭಾಳ ಇದು ಕೊಡಬಾರ್ದು.
ಇಲ್ಲೇ ರೈತರಿಗೆ ನೋಡಿ ಹೇಳ್ತೀನಿ ನಿಮಗೆ, ಅವ್ನಿಗೆ ಏನು ಬೇಕಾಗಿರ್ತದೆ ರೊಕ್ಕ, ಹೌದಾ ಇಲ್ಲ?
ಸುಮ್ಮ ನಮಗೆ ಲಾಸ, ನಿಮಗೆ ಅದು ಸರ್ಕಾರಕ್ಕೆ ಲಾಸ್ ಇದು. ಅವಿಟ್ ಅವಿಟ್ ತೊಳಕ್ ಹಚ್ದಂಗೆ ಅವ್ರಿಗೆ ನೀವು ಗಪ್ ಕೂತ್ರೆ ಯಾವ ಮಕ್ಳಿಗೆ ಮಂತೆ
ಒಟ್ಟ ಅಧಿಕಾರಿಗಳಿಗೆ ಒಟ್ಟು ಲಂಚ ಇಟ್ಬೇಕು.
ಹಾ,
ಮುಟ್ಟಲ್ಲ.
ಇಲ್ಲಿ ನಿಂತಿದ್ದ ಓಸು ಕಾಳೆ ಪಾಳೆಗಳು ಏನು ತಿಲ್ಲಾರ್ದಾಗ ಇಲ್ಲಿ ಬರೀ ಗರ್ಜುರಿ ಓರ್ ಎಲ್ಲ ಕತ್ತಾರ. ಇಲ್ಲಿ ಆಟ ನಡೆಯಲ್ದ ಇಲ್ಲಿ, ಹೌದಾ ಇಲ್ಲ?
ಅದು ಕರೇನೇ ರೀ.
ಹ್ಞೂ,
ಆ ಗರ್ಸ್ ಹೊಡ್ಲಿಕ್ಕೂ ತಯಾರಿಲ್ಲಲ್ರಿ ಅವರು.
ಅದಕ್ಕೆ ಅದಕ್ಕೆ ತಯಾರಿಲ್ಲ ಇವರು.
ಅದಕ್ಕೆ ಹಾಕತ್ತಿರ್ತಾರ.
ಅವ್ರಿಗೆ ಈ ಹಂಗಟ್ರ ಬೇಡ ಹಿಂಗಟ್ರ ಪಾಳಲ್ಲ ಇವ್ರಿಗೆ.
ಸುಮ್ಮ ದೇವ್ರ ಜಾತ್ರೆ ಆತು ಶಿವಮ್ಮ, ಸುಮ್ಮ ತಾಳ ಒಯ್ಯಿರಿ, ಮಂದಿ ನಿಂದಿರ್ತದ ಅಂದ್ರೆ ಅದೇ ಮಾಡೋದಕ್ಕೆ ತಯಾರಿಲ್ಲ.
ಹಲೋ ಸರ್, ನಮಸ್ತೆ
ಹಲೋ, ನಮಸ್ತೆ ಸರ್.
ಸರ್, ಸಿಂದಗಿ ತಹಸೀಲ್ದಾರ್
ಹಾಂ, ಹೌದು ಸರ್.
ಸರ್. ಇಲ್ಲಿ ಚಾಂದಕೋಟೆ ಗ್ರಾಮದಾಗ ಒಂದಿಷ್ಟು ಮಣ್ಣು ಹೊಡ್ಯಾಕತ್ತಾರ ಸರ್ ಟಿಪ್ಪರ್ದು.
ಹೌದಾ?
ಹೌದು ಸರ.
ನಾನು ಬೆಂಗ್ ಬೆಂಗಳೂರಲ್ಲಿದ್ದೇನೆ.
ಅದ್ರದ್ದು ಮಂತ್ ಏನೋ ನಾವು ನಿಮಗೆ ಮಂತ್ಲಿ ಕೊಡ್ತೀವಿ, ಅದ್ರ ಸಂಬಂಧ ತಿಳಿಸಿ ನಮ್ಗೆ ಇಲ್ಲಿ ಹೇಳ್ತಾರೆ ಸರ್ ಅವರು.
ಬೆಂಗಳೂರಲ್ಲಿದ್ದೀನಿ ನಾನು, ಬಂದು ಇದನ್ನು ಮಾಡ್ತೀನಿ.
ಹೌದು ಸರ್, ಯಾಕೆ ಮಂತ್ಲಿ ಬಗ್ಗೆ ಮಾತಾಡತ್ತಾರ ಅವ್ರು. ಯಾಕಂದ್ರೆ ನಾ ಬಿಜಾಪುರ ಜಿಲ್ಲಾ ಕೋರ್ ಕಮಿಟಿ ಸದಸ್ಯ ಸರ್, ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲಕ ಸಂಸ್ಥೆ.
ಹ್ಞೂ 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 ಹ್ಞೂ
ಹೀಗಾಗಿ ಅವರು ನಿಮ್ಮ ಹೆಸರು ಹೇಳಿದ್ರು.
ನಾ ಇಲ್ಲಿ ಕಾರಾಗೃಹದಲ್ಲಿ ಇದ್ದೀನಿ.
Okay sir, okay sir, okay
ಬೆಂಗಳೂರಲ್ಲಿ ಕಾರಾಗೃಹ.
Hello,
sir ನಮಸ್ತೆ
ನಮಸ್ತೆ, ಹೇಳ್ರಿ.
ಸರ್. ಮನಪ್ಪ ಚೌಧರಿ ಅಂತ ಹೇಳಿ ಮಾತಾಡೋದ್ರಿ, ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನ ಸಂಸ್ಥೆ ಕೋರ್ ಕಮಿಟಿ ಮೆಂಬರ್ ಸರ್ ಬಿಜಾಪುರದ.
ಹೇಳ್ರಿ.
ಸರ್, ಇಲ್ಲಿ ಚಾಂದಕೋಟೆ ಗ್ರಾಮ ಒಳಗ ಮಣ್ಣು ಹೊಡ್ಯಾಕತ್ತಿದ್ರು ಸರ್, ಕೆರೆ ಮಣ್ಣು ಕೆರೆ ಮಣ್ಣು.
ಹಾಂ ರೀ.
ಅದಕ್ಕೆ ತಹಸೀಲ್ದಾರ್ ಅವ್ರಿಗೆ ಫೋನ್ ಮುಖಾಂತರ ಮಾಡಿದ್ರಾಯ್ತು ಸರ್. ಅದು ನಾನೇ ಹೊಡ್ಸ್ಲತ್ತೀನಿ ರೀ, ನೀವೇನು ಯಾರಿಗೆ ಕಂಪ್ಲೇಂಟ್ ಮಾಡ್ತೀರಿ ಮಾಡ್ರಿ. ಅವ್ರಿದ್ರ ಈಗ ಟಿಪ್ಪರ್ದವ್ರು ಒಂದ್ ಏನು ಇಲ್ಲ ಅಂದ್ರೆ ಒಂದ್ ಐವತ್ತು ಅರವತ್ತು ಟಿಪ್ಪರ್ ಸರ್,
ಹ್ಞೂ ಹ್ಞೂ ಹ್ಞೂ
ಎರಡು ಹಿಟಾಚಿ.
ಹಾಂ ರೀ.
ಅವ್ರು ಬೇಜಾವ್ ಬೇಜವಾಬ್ದಾರಿತನದಿಂದ ನಡ್ಕೊಳತ್ತಾರ ಸರ್ ತಹಸೀಲ್ದಾರ್.
ಯಾವ ತಾಲೂಕು ರೀ?
ಸಿಂದಗಿ ತಾಲೂಕ್ ಸರ್, ಪ್ರದೀಪ್ ಸ್ವಾಮಿ ಅಂತ ಹೇಳಿ ಅದಾರ ನೋಡ್ರಿ.
ಸಿಂದಗಿ ತಾಲೂಕು, ಹಾಂ ಹಾಂ.
ಏನ್ ಸರ್ ಭಾಳ ಬೇಜವಾಬ್ದಾರಿತನ ಇದೆ ಸರ್ ಇದು. ಇದು ಒಬ್ಬ ಚಾಂದಕೋಟೆ ಗ್ರಾಮ ಸರ್, ಈ ಕೆರೆ ಐತಿ ನೋಡ್ರಿ, ಬಳಗಾನೂರ್ ಕೆರೆ.
ಯಾವ ಊರಾಗ ರೀ? ಚಾಂದ್ ಚಾಂದಕೋಟೆ.
ಆಯ್ತು ಹೇಳ್ರಿ, ಆ ಮೈನ್ಸ್ದವ್ರಿಗೆ ಹೇಳ್ತೀವಿ ನೋಡಿರಿ ನಾವು.
ಯಾಕಂದ್ ಈಗ ಆಲ್ರೆಡಿ ನಾವು ಜಿಲ್ಲಾಧಿಕಾರಿ ಅವ್ರು ಲೆಟರ್ ಹಾಕ್ಬೇಕಂತ ಹೇಳಿ ನಾವು ಲೆಟರ್ ಟೈಪ್ ಮಾಡಿ ಎಲ್ಲ ತೊಗೊಂಡ್ ಹೊಂಟೇವ್ರಿ ಸರ್ ಈಗ.
ಆಯ್ತು, ನೀವು ಒಂದು ಲೆಟ್ರ್ ಹಾಕಿರಿ, ಮೈನ್ಸ್ದವ್ರಿಗೆ ಕಳಿಸ್ತೀವಿ ಅದೇನು.
ಹೌದು ಸರ್.
ಹಾಂ ರೀ.
ಯಾಕಂದ್ರೆ ಭಾಳ ಬೇಜವಾಬ್ದಾರ ಸರ್. ಈಗ ನೋಡ್ರಿ, ಈಗ ಏನಂತಾರ್ರಿ ಅವರು ಟಿಪ್ಪರ್ದವ್ರು ಏನಂತಾರ, ಒಂದಿನ ಗಾಡಿ ಐತ್ರಿ ಒಬ್ರು ಹುಡುಗಗ ಕೇಳಿದ್ರಾಯ್ತು ನಾವು ಬಿ ಲಂಚ ಕೊಟ್ಟಿವಿ, ನಮ್ದು ಮಂತ್ಲಿ ಹೋಗೈತಿ ತಹಶೀಲ್ದಾರ್ಗ, ನಮಗೇನು ಕೇಳ್ತಾರೆ, ಯಾರು ಕೇಳ್ತಾರೆ ಕೇಳ್ತಾನ್ರಿ ಅವ ಟಿಪ್ಪರ್ದವ.
ಅದೇ. ಹಾಂ ರೀ. ಇಲ್ಲ, ನೀವು ಒಂದು ಅರ್ಜಿ ಕೊಡಿರಿ. ಹಾಂ.
Okay sir, okay sir.
Okay ಹಾಂ.